ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವೆ. ವೀಕ್ಷಕರೇ, Amruthadhaare ಧಾರಾವಾಹಿ ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಹಾಗಾದ್ರೆ ಈ ಧಾರಾವಾಹಿಯಲ್ಲಿ ಏನೇನಾಗ್ತಿದೆ ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, Amruthadhaare ಧಾರಾವಾಹಿಯಲ್ಲಿ ರಾಜೇಂದ್ರ ಭೂಪತಿಯು ಗೌತಮ್ ಕಂಪನಿಯ ಮೆಜಾರಿಟಿ ಷೇರುಗಳನ್ನ ಖರೀದಿ ಮಾಡಿದ. ಇದೇ ಸಮಯದಲ್ಲಿ ಮೋಸದಿಂದ ಜಯದೇವ್ ಮೂಲಕ ಕಂಪನಿಯ ವಿಲ್ ಪತ್ರವನ್ನ ಅಡಗಿಸಿ ಇಟ್ಟಿದ್ದ. ಆ ವಿಲ್ ಪತ್ರ ಇಲ್ಲದೆ ಇದ್ದರೆ ಗೌತಮ್ಗೆ ಈ ಕಂಪನಿಯ ಚೇರ್ಮನ್ಶಿಪ್ ಉಳಿಯುವುದಿಲ್ಲ. ಈ ಸಮಯದಲ್ಲಿ ಗೌತಮ್ ಪ್ರಾಮಾಣಿಕವಾಗಿ ಆ ವಿಲ್ ಪತ್ರವನ್ನ ಕಳೆದುಕೊಂಡಿದ್ದೇನೆ ಎಂದು ಹೇಳುತ್ತಾನೆ. ವಿಲ್ ಪತ್ರ ಇಲ್ಲದೇ ಇದ್ದರೆ ನಿಮ್ಮ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಭೂಪತಿ ಹೇಳುತ್ತಾನೆ. ಇದೇ ಸಮಯದಲ್ಲಿ ಮುಂದಿನ ಚೇರ್ಮನ್ ಯಾರು ಎಂದು ಬೋರ್ಡ್ ಸದಸ್ಯರು ಹೇಳ್ತಾರೆ. ಮುಂದಿನ ಚೇರ್ಮನ್ ನೀವೇ ಆಗಿ ಎಂದು ಬೋರ್ಡ್ ಸದಸ್ಯರು ಭೂಪತಿಗೆ ಹೇಳುತ್ತಾರೆ. ಈ ಸಮಯದಲ್ಲಿ ಚೇರ್ಮನ್ ನಾನಾಗಬಹುದು ಎಂದು ಜಯದೇವ್ ಯೋಚನೆ ಮಾಡ್ತಾನೆ. ಆದರೆ ಭೂಪತಿ ಚೇರ್ಮನ್ ಹುದ್ದೆ ಜಯದೇವ್ಗೆ ಕೊಡದೆ ನಾನೇ ಚೇರ್ಮನ್ ಆಗುತ್ತೇನೆ ಎಂದು ಹೇಳುತ್ತಾನೆ. ಇದನ್ನ ಕೇಳಿ ಜಯದೇವ್ ಹೌಹಾರುತ್ತಾನೆ. ಜೀ ಕನ್ನಡ ವಾಹಿನಿಯ ಪ್ರೋಮೋದಲ್ಲಿ ಈ ಮಾಹಿತಿ ದೊರಕಿತು. ಮುಂದೆ ಜಯದೇವ್ ಏನು ಮಾಡ್ತಾನೆ, ಗೌತಮ್ ಚೇರ್ಮನ್ ಹುದ್ದೆ ಉಳಿಯುತ್ತಾ ಎಂಬ ಪ್ರಶ್ನೆ ವೀಕ್ಷಕರಲ್ಲಿ ಮೂಡಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Glory TV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.